ಸ್ನೇಹಿತರೆ ನಮಸ್ಕಾರ.
ಇವ್ರ ಮೂರು ಮಂದಿ ಹೆಂಗಾಗೈತಿ ಗೊತ್ತೇನ?
ಹೆಂಗಾಗೈತ್ರಿ?
ಮೂರು ಮಂದಿಗೆ ಜನ್ಮಕ್ಕೆ ನಾಚಿಕೆ ಬರ್ಬೇಕು ನಿಮಗ.
ಹೆಂಗ?
ನಾನು ತನಕ ಬಂದ ಮೂರು ಮಂದಿ ಕಾಲು ಮೊಳಕಾಲ ಊರ್ ಹಾಕಿದ್ರಿ, ನಿಮಗೆ ಏನ್ರಿ ಅಂದ ನೀನು?
ಏನಿಲ್ಲ.
ನಾ ಏನ್ರಿ ನಿಮ್ಮ ಮೇಲೆ ಹೊಟ್ಟಿ ಉರ್ಕೊಂಡ ನೀನು?
ಇಲ್ಲ.
ಈಗ ನಮ್ಮ ಸೂರ್ಯನವ್ರು ನಿನ್ನ ತೆಗ್ ಬರಂಗಿಲ್ಲ, ಯಾಕೆ ಒಳಗೇನು ಬ್ಯಾರೆ ಆಗ್ಲೈತಿ ದಗದು ನೆತ್ತಿ ಮ್ಯಾಗ ಕಾಲು ಕೊಡತ್ತೀವಿ ಅಲ್ಲೇ ಬಂದು ಸುಮ್ಮ ನಾಯಿ ಕುಣ್ಯಗತ್ತ ಕೂತು ಕೇಳುದಟ್ಟ ಉಳದ ಉಸಾಬ್ರಿ ಮಾಡಂಗಿಲ್ಲ.
ಹೌದೌದು.
ಅವನೇನು ಮ್ಯಾಲ ಬಂದು ಕೂತ್ರು ಸೋಮ ಕುಡಿಸ್ಕೊಂಡು ಗಪ್ ಕುಂಡ್ರದ. ಯಾಕಂದ್ರ ನೀ ಬಂದಾಗ ನಾವೇನು ಅಂದಿಲ್ಲ ನಿನಗೆ, ನಮಗೂ ಬರ್ಮಾಡ್ಲಕ್ಕ ಬೆಂಕಿ ಹತ್ತಿರ್ತತಿ, ನೀನು ಅಲ್ಲೇ ಎಳೆದು ಹೋಗ್ಯಾಗ ಹೊರಗೆ ನಡದ್ರ ನೋಡ.
ಏನಂದಿಲ್ಲ? ನಡೆದ್ರ ನೋಡ.
ಹೌದಾ ಅಗ್ಸಲಿ ಗಣಸ ನಡದ ನೋಡ್ರಿ ಸಣ್ಣಾಗಿ. ಮಾಸ್ತರ್ ಇದು ಎಲ್ಲಿ ಹೋಗ್ತತಿ ಹೋಗ್ಲಿ, ನಡೀಲಿ ಕಾಮರ್ ಹಾಡ್ಕಿ.
ಹಾ ಹಾ ಹಾ, ಏನಾಗ್ತದ?
ಅರೇ ಓಯ್ ಎಲ್ಲಿ
ಹಾ ಹಾ,
ನಡದ ಅಗಾವನ ಡಪ್ಪು ಕಾಸಲ ಸಣ್ಣಾಗಿ.
ನಡೆದ್ರ ಅವರು.
ಏ ಟೈಮ್ ಐತು ಕುಂಡ್ರ ಹಂಗ್ಯಾಕದು? ನಿಮಗ್ ಒಂದ ಮಾತು ಹೇಳಿರಲಿಲ್ಲ, ಅದು ಕುಂಡ್ರ ಬಿಡಂಗಿಲ್ಲ.
ಏನಂತ?
ಯಾಕಂದ್ರ ಕುತ್ರ ಊರ್ಪ ಬೀಳ್ತೈತಿ, ಒಳಗ ದಗದು ಬೇರೆ ಆಗೈತ್ರಿ.
ಹಾ, ಯಾಕ್ರಿ?
ಹಾ ಗೊತ್ತೈತಿಲ್ರಿ ಮಾಸ್ತರ್?
ಹಾ.
ನಾವ್ ಹೇಳೋದು ಬೇಡ, ಮಂದಿನ ಹೇಳೈತಿ ನಿಮಗೆ ಮೊದಲು.
ಏನಂದ್ರಿ?
ಬಹಳ ಚಂದ ಹೇಳ್ಯಾರಿ.
ಏನಂತಾರಲ್ಲ?
ಆದಿಯಲ್ಲಿ ಇದ್ದವ ನನ್ನ ಗಂಡ ಅದ ಅನಾದಿಗೆ ಅನಸಿದ ಪ್ರಚಂಡ.
ಹೌದೌದು.
ಆ
ಆದಿ ಅನಾದ್ಯಾಗ ಏನಂತಂದ್ರಿ?
ಎಲ್ಲ ಒಟ್ಟ ಗಂಡ ಅಂದ್ರ ದೊಡ್ಡದ. ಮತ್ತ ಈ ಒಳಗೊಂದು ಸುದ್ದಿ ತಂದನ್ರಿ.
ಏನ್ ತಂದಾರ ಮತ್ತ ಸುದ್ದಿ ಒಳಗ?
ಗಂಡ ಸತ್ತಂದ್ರ ಕೊಳ್ಳಾಗಿನ ಗುಳ್ಳ ಹರಿತಾರೋ, ಕೈಯಾನ ಬಳಿ ಹೊಡಿತಾರೋ, ನಿನಗ ರಂಡಿ ಸೀರೆ ಉಡಿಸ್ತಾರೋ. ಯಾಕಂದ್ರ ಒಟ್ಟ ಗುಳ್ಳ ಹರಿದ್ರಂದ್ರ ಗಂಡ ಸತ್ತಂಗ.
ಹಾ, ಹೇಳತ್ತಾನು.
ನಿನ್ನ ಮಾತಿ ನೀನ ಹೇಳಿದಿ.
ಹೇಳ್ಯಾನ.
ನನಗೊಂದು ಸಮಸ್ಯೆ ಬರ್ತದ.
ಏನ್ ಬರ್ತದ ಸಂಶಯ?
ಇದು ಮನೆ ನನ್ನ ಜೀವನದೊಳಗ ಆಗಿ ಹೋಗೈತಿ ದಗದು.
ಹೆಂಗ?
ಒಟ್ಟ ಗುಳ್ಳ ಒಂದ್ ಹರಿದ್ರಂದ್ರ ಗಂಡ ಸತ್ತಂಗ ಅವ್ರ ರಂಡ್ಯಾರ ಅದು ಅಂತ ಹೇಳಿ.
ಹೇಳನು.
ಹ್ಯಾಂತಿ ಜೋರ್ ಕರ್ತ ತುಂಬ ಗರ್ಭಿಣಿ ಆಗಿ 9 ತಿಂಗಳ 9 ದಿವಸ ಆಗಿ ಹಡಿಲಕ್ಕಾಗಲ್ಲಂದ್ರ ಅವಾಗಾದ್ರೂ ಗುಳ್ಳ ತೆಗದ ಇಡ್ತಾರ.
ಏನ್ ಮಾಡ್ತಾರ? ಅವಾಗಾದ್ರೂ ತೆಗಿತಾರು.
ಅವಾಗ ನಿಗರ್ ಬರ್ತಿದ್ದ ನೀವು?
ಅವಾಗ ಎಲ್ಲಿ ಹೋಗಿರ್ತಾನ ನೀವು ಗಂಡ?
ಒಟ್ಟು ಗುಳ್ಳ ತೆಗದ್ರ ಗಂಡ ಸತ್ತಂಗ ಅಂತ ಹೇಳಿದಿ.
ಏನು?
ಈಗ ಜಳಕ ಮಾಡಾಗ ಗುಳ್ಳ ತೆಗೆದ ಗೂಟಿಗೆ ಹಾಕ್ತಾರ.
ಏನ್ ಮಾಡ್ತಾರ್ರಿ? ಹ್ಞೂ, ಅವಾಗ ಎಲ್ಲಿ ಹೋಗಿರ್ತಾನ ಈ ಗಂಡ?
ಅವಾಗ ಸತ್ತಿದ್ದ ನೀವು?
ಏನ್ರಿ?
ಐದೇಶ ಆಗುತ್ತಕ್ಕ ಹೆಣ್ಮಗಳ ಕೊಳ್ಳ ಗುಳ್ಳ ಇರಂಗಿಲ್ಲ, ಕಾಲಾಗ ಕಾಲುಗ್ರ ಇರಂಗಿಲ್ಲ, ಕೈಯಾಗ ಹಸಿರು ಇರಂಗಿಲ್ಲ, ಹಣಿ ಮೇಲೆ ಕುಂಕುಮ ಇರಂಗಿಲ್ಲ.
ಇರಂಗಿಲ್ಲ. ಅವಾಗ
ಅವಾಗ ಎಲ್ಲಿ ಹೋಗಿದ್ದೀವಿ ನನ್ನ ಕಾಂಬೋಗಿ ಗಂಡ?
ಬಗಜಂಡ.
ನಾನು ಮತ್ತೆ ನನ್ನ ಭಗಜಂಡ ಎಲ್ಲಿದ್ದೆ?
ಬೇಕಲ್ಲ.
ನೀನು ನೀನು ಏನು ಸಣ್ಣಾಗಿ ಸಣ್ಣಾಗಿ ತೊಳಿತಾನೆ ಕೇಳ. ಬೆಡಗ ಕೇಳತೇನೆ ನೆಂದ ನೆನಗ
ಹೇಳಬೇಕ ಮಂದ್ಯಾಗ, ಕೋಡಿದ ಮಂದ್ಯಾಗ.
ಕೋಡೇದ ಮಂದ್ಯಾಗ, ಹೇಳಬೇಕ ಕೋಡೇದ ಮಂದ್ಯಾಗ. ಏ ನಿನ್ನ ಹೇಳ್ತೇನೆ ನನಗೇನ ತಿಳಿಯವಾಲ್ದೋ ನನಗ, ಮುಳವಾಡ ಊರಾಗ ತಿಳಿಯವಾಲ್ದೋ ನಾನು, ಕೂಡಿದ ಮಂದ್ಯಾಗ
ಏನಾಗ ತಾಳ ತಿಳಿಯವಾದೋ ನನಗ, ತಿಳಿಯವಾದೋ ನನಗ, ತಿಳಿಯವಾದೋ ನನಗ.
ಏ ನಿನ್ನ ಹೇಳ್ತೇನೆ ನನಗೇನ ತಿಳಿಯವಾಲ್ದೋ ಕಾಂಬೋಗಿ ಹುಡುಗ
ಏನಾಗ ತಾಳ ತಿಳಿಯವಾದೋ ನನಗ, ತಿಳಿಯವಾದೋ ನನಗ.
ಮೊದಲ ನೀ ಮದುವೆ ಆಗುವಾಗ ಮದಿಮಗ ಅಂದ್ರ ಮದುವೆ ಹಂದರದ, ಮದಿಮಗ ಅಂದ್ರ ಮದುವೆ.
ಮೊದಲೇ
ಏ ಮಗ ಹೋಗಿ ಗಂಡ ಹ್ಯಾಂಗಾಗಿ ಕೂತ ಹಸಿಯ
ಹಸಿಯ ಜಗದ ಮ್ಯಾಲ,
ಓಡಿ ಬಂದ
ಜಗಲಿನಾಗ
ಏ ಮಗ ಹೋಗಿ ಗಂಡ ಹೆಂಗ ಆಗಿ ಕೂತ
ಹಸಿಯ ಜಗಲಿನಾಗ
ಹುಡುಗನೇನು
ಹಸಿಯ ಜಗಲಿನಾಗ
ತುರತನ ಮಾತನ
ತಾಲೂಕನಾಗ ಜಾಹೀರಾತ ಬಾಳಿಗೆರೆ ನಾಡಾಗ ಬಾಳಿಗೆರೆ ಊರಾಗ.
ಜಾಹೀರಾತ ಏ ಕಂದ ಅಪ್ಪನ ನಿನ್ನ ಕೇಳತನ ಮಾಡತಿ ಹುಡುಗ ಏನೋ ಹೇಳ್ತೀಯೋ ಮುಳವಾಡ ಊರ ಹೇಳ್ತೀಯೋ ಏ ಕಂದ ಅಪ್ಪನ ನಿನ್ನ ಕೇಳತನ ಮಾಡ
ಹೆಂಗ ಹೆಂಗ ಗಂಡ ಹಾಡ
ಏನ್ ಹೇಳತ್ತೇರಿ?
ಏನ್ ಹೇಳತ್ತಾನ್ರಿ?
ಈಗ ಎಲ್ಲಾ ಸುದ್ದಿ ಮುಗದತ್ರಿ. ಒಳಗ ಸಿದ್ದೇಶ್ವರ ಅಪ್ಪ ಅವ್ರು ಬಂದಾರ ನೋಡಿ.
ಏನಂತಂದ್ರಿ?
ಸಿದ್ದೇಶ್ವರ ಅಪ್ಪ ಅವ್ರ ಅಂದ್ರತ್ತ,
ಏನಂದ್ರತ?
ಈ ಕೊಳಕ ದೇಹಕ್ಕ ಜಳಕ್ ಯಾಕೆ ಹೋಗ್ತಮ್ಮ ಅಂದ್ರತ್ತ.
ಹೇಳತ್ತಾನ.
ಇವು ಇನ್ನ ಒಂದು ದಿವ್ಸ ಜಳಕ ತಪ್ಸಿರ್ಬೇಕಾರೆ ಯಾವ ಒಟ್ಟ ಜಳಕ ತಪ್ಸಿಲ್ಲ, ಇಟ್ಟು ಗ್ಯಾರಂಟಿ ಕೊಡ್ತೀನಿ ನಿನಗೆ.
ಹೆಂಗ್ರಿ?
ಯಾಕಂದ್ರ ಶರೀರ ಅಂದ್ರ ನನ್ನ ಹೆಣ್ತೈತಿ, ಮತ್ತ್ಯಾಕ ಹೊರಗಿನ ಹೆಣ್ತಿನ ನೋಡ್ಲಿಕ್ಕೆ ಆಧ್ಯಾತ್ಮಿಕ ಜೀವಿ ಇದ್ರವ್ರ.
ಯಾಕ್ರಿ? ಹೌದೌದು ಹೌದೌದ್ರಿ.
ನೀ ಹಂಗಲ್ಲ, ನೀನು ಬಹಿರಂಗದ ಗಂಡ, ಅವ ಅಂತರಂಗದ ಗಂಡ ಇದ್ದ.
ಹೆಂಗ? ಹೌದೌದ್ರಿ.
ಅನಂತೆ ಸಿದ್ದೇಶ್ವರಪ್ಪ ಅವ್ರು ಹೆಂಗ ಶರೀರನ ನನ್ನ ಹೆಂಡತಿ, ಒಳಗಿರುವಂತವ್ ನಾನು ಒಬ್ಬ ಗಂಡ, ಇಲ್ಲೇ ಗಂಡ ಹೆಂಡತಿ ನೀವು ಹೊರಗಿನ ಹೆಂಡತಿನ ಯಾಕೆ ಮಾಡ್ಕೊಲಿ ಅಂದ ಸಿದ್ದೇಶ್ವರಪ್ಪ ಅವರು.
ಹೆಂಗ್ರಿ? ಹಾ ಹೌದೌದು.
ಮತ್ತ ಸಿದ್ದೇಶ್ವರಪ್ಪ ಅವ್ರು ಬಿಜಾಪುರದವ್ರ ನಿನಗೆ ಯಾರು ಹೇಳ್ಯಾರ?
ಅವ್ರ ಊರು ಬ್ಯಾರೆ ಐತೆ ಅವ್ರದ.
ಸಿದ್ದೇಶ್ವರಪ್ಪ ಅವರು ಬಿಜಾಪುರದವ್ರವ್ರ ಅಲ್ಲ,
ಬಿಜಾಪುರದವ್ರ ಅಲ್ಲ ಅವ್ರ
ಬಿಜ್ಜರಗಿ ಬಾಬಾ ನಗರದವ್ರು ಅದಾರ ಅವರು ಸಿದ್ದೇಶ್ವರಪ್ಪ ಅವರು.
ಮೊದಲಿಗೆ. ಹೌದೌದ್ರಿ.
ಸಿದ್ದೇಶ್ವರಪ್ಪ ಅವ್ರ ಸ್ಥಳ ಯಾವ್ದ?
ಸ್ಥಳ ಯಾವ್ದ?
ಬಿಜ್ಜರಗಿ ಬಾಬಾ ನಗರ ಜತ್ತಿ ಸೈಡ್ದವ್ರು. ಅಲ್ಲಿ ಬಂದು ಬಿಜಾಪುರದಾಗ ಅವ್ರ ಠಿಕಾಣ ಮಾಡ್ಕೊಂಡ್ರ ಅಂತಲೇ ಬಿಜಾಪುರ ಸಿದ್ದೇಶ್ವರಪ್ಪ ಅವರು ಅಂತ ಹೇಳಿ ನಾಮ ಬಂತ.
ಏನಾಗೈತಿ? ನಾಮ ಬಂದದ.
ನೀವೇನು ಹೇಳತ್ತೇನ್ರಿ?
ಇವು ಬೇರೆ ಹೇಳತ್ತಾನ್ರಿ.
ಸಿದ್ದೇಶ್ವರಪ್ಪ ಅವರು ಒಂದು ಮಾತು ಹೇಳ್ಯಾರತ್ರಿ ಇವಂಗ,
ಏನತ್ತ?
ನನ್ನ ಶರೀರ ಇದನ್ನ ಮಣ್ಣು ಮಾಡಿದ ಮೇಲತ್ತ ಓದಿದನ್ನ ಭೂಮ್ಯಾಗ ಹೊಗಿಬೇಡ್ರಿ, ಭೂಮ್ಯಾಗ ಹೊಗಿಬೇಡ್ರಿ, ಇದನ್ನ ಸುಡ್ರಿ, ಇದನ್ನ ಸುಟ್ಟ ಮೇಲತ್ತ ಈ ಬೂದಿ ಹೋದ ಹೊಳೆಯಾಗ ಬಿಡ್ರಿ.
ಹಾ ಹಾ ಹೊಳ್ಯಾಗ ಬಿಡ್ರಿ ಅಂತ ಹೇಳತ್ರಿ.
ಯಾಕ ಧಾರವಾಡ ಗುಳಿ ಮುಗದ ಒಣಕಂಬೋಗಿ ಸುರೇಶ ನಿನಗ
ಯಾಕ?
ಅಲ್ಲ?
ಸುಟ್ಟ ಮೇಲತ್ತ ದೇಹ ಹೋದ ನೀರ್ನ್ಯಾಗ ಬಿಡ್ರಿ ಅಂದಾರತ್ತ ನೀನ ಹೇಳಿ.
ಏನ್ರಿ?
ಮಾ ಹೊಳ್ಯಾಗ ಬಿಡತ್ ಹೇಳ್ಯಾರಂದ್ರ ನೀರಂದ್ರ ಹೆಣ್ಣು ಏನು ಗಂಡು?
ಹಾ, ಏನಾಗ್ತದ? ನೀರಂದ್ರ ಹೆಣ್ಣ.
ನನ್ನ ಹೊಳ್ಯಾಗ ನಿಂದ್ಯಾಕ?
ಹೌದೌದು, ಬೇಕಲ್ಲ.
ಎಲ್ಲಿ ಮುಕ್ತಿ ಗಂಡದಿ?
ನಮ್ಮ ಗಂಗವನ ಬಂದ.
ಮತ್ತ ನನ್ನ ಗಂಗವನ ತ್ಯಾಕ ಬಂದ ಅಲ್ಲಿ ಮತ್ತೆ ಯಾವಾಗ ಬೂದಿ ಬಿಟ್ಟಾರ ನೋಡ.
ಹಾ ಹಾ,
ನಿನಗ ಮುಕ್ತಿ ಕೊಟ್ಟಕಿನ ಸ್ವತಃ ನೀನ ಹೇಳಿದಿ.
ಹೌದೌದು. ಹೇಳ್ಯಾನ.
ಯಾಕಂದ್ರ ಅವ್ ನಾನು ಬೂದಿ ಓದ್ ಬಿಟ್ಟಾರತ್ನಿ ಹೇಳಿದಿ.
ಏನು?
ನಾನು ಬೂದಿ ಬಿಟ್ಟಾರತ್ನಿ ಹೇಳ್ತಿ ಅಂದ್ರ ಅವ್ರು ಬೂದಿ ಬಿಟ್ಟಾರತ್ತ ನೀನು ಸ್ವತಃ ನಿನ್ನ ಬಾಯಲ್ಲಿ ಒಪ್ಕೊಂಡಿ.
ಒಪ್ಕೊಂಡಾನ.
ಏನ ಬೂದಿ ಬಿಟ್ಟದ ಕರ್ಮ ಏನು ಸುಳ್ಳು?
ಬೇಕಲ್ಲ.
ಬೂದಿ ಬಿಟ್ಟದ ಕರ್ಮ ಏನು ಸುಳ್ಳು?
ಬಿಟ್ಟಾರ್ಲ ಬೂದಿ.
ಬೂದಿ ಬಿಟ್ಟಾರ ಎದ್ರಾಗ ಬಿಟ್ಟಾರು?
ನಮ್ಮ ನೀರಿನ್ಯಾಗ.
ಮಾ ಇವ್ರಪ್ಪ ಸತ್ತಿದ್ದ ಇವನ್ ಒಳಗೆ ಹಾಕಬೇಕಾಗಿತ್ತಲ್ಲ ಹೋದ
ಬೇಕಲ್ಲ.
ಇದ್ದಲ್ಲ ಅಪ್ಪನ ಇಟ್ಟಿದ್ದೀವಿ ಏನ?
ಹಾ,
ಸಮಾಜ ಹೆಂಗಾಗಿತ್ತು ಗೊತ್ತೇನ?
ಹೆಂಗಾಗ್ಯದ?
ಆ ದಗದಕ್ಕೆ ನೀ ಹೋಗ್ಲಕ್ ಹೋಗಬೇಡ, ಅಂಗಿಗೆ ಕಿಸೆ ಹೊಲಿಸಿದ್ದಿಲ್ಲ ಅಂತ ಹೇಳಿ.
ಹ್ಞೂ, ಹೇಳ್ಯಾರ.
ಯಾವ್ದ ಕಿಸೆ ಯಾವ್ದ ಅಂಗಿ?
ಯಾವ ಅಂಗಿ?
ರೊಕ್ಕ ಕಾಸೆ ಮಾಡಿಲ್ಲ.
ಹಾ ಹಾ, ಯಾವ ಅಂಗಿರಿ?
ಯಾವ ಅಂಗಿ? ಶರೀರ ಅನ್ನುವಂತ ಅಂಗಿ, ಬಾಯಿ ಅನ್ನುವಂಥದ್ದು ಒಂದು ಕಿಸೆ ಆಗಬೇಕಾಗ್ಯದ.
ಹೌದೌದು.
ಈ ಹೊಟ್ಟಿನ ಒಂದು ಕಿಸೆ ಮಾಡಿದ್ದ, ಶರೀರ ಅನ್ನುವಂಥದ್ದು ಒಂದು ಅಂಗಿ ಮಾಡಿದ್ರು.
ಹೌದ್ ಹೌದ್ರಿ.
ಎಷ್ಟು ಹೋಗ್ತೈತಿ ಅಟ್ಟ ತಿನ್ನೋದೈತಿ, ಯಾರು ಕಟ್ಕೊಂಡು ಹೋಗಂಗಿಲ್ಲ ಸಂಘಟನದ ಅವ್ರಿಗೆ ಗೊತ್ತಿರ್ತದ ಯಾವಾರ.
ಹೌದೌದ.
ಹೊಟ್ಟೆ ಅನ್ನುವಂಥದ್ದು ಒಂದು ಕಿಸೆ, ಶರೀರ ಅನ್ನುವಂಥದ್ದು ಒಂದು ಅಂಗಿ.
ಹೌದ್ ಹೌದ್ರಿ.
ನಿನಗೇನು ಗೊತ್ತೈತಿ ಹುಚ್ಚು ಮಂಗಿ?
ಯಾವ ಕಂಬಗಿ ಮಂಗಿ?
ಆ ಹೇಳತ್ತೇನ ಇದನ್ನೆಲ್ಲ ಬಿಟ್ಟನ ಸುದ್ದಿ.
ಏನ್ ಹೇಳತ್ತಾನ ಮಾತ?
ತಮ್ಮ ಈ ವ್ಯವಹಾರದೊಳಗ ಬಂದೆ ಅಂದ್ರೆ ನನ್ನ ಕೈಯಾಗ ತಡಿದ ಬಾಳ ಬಿರಿತೀನಿ.
ಹೌದೌದು.
ಬಾಳ ವಿಚಾರ ಮಾಡಿ ಹಾಡ್ಕಿ ಮಾಡ.
ಹಾ ಹಾ,
ಮತ್ತ ಬಾಳ ಚಂದ ಚಂದ ಹೇಳೇನ್ರಿ.
ಹೇಳ್ತಾನು. ಆ ಸಾಧುರ್ದ ಈ ಸಾಧುರ್ದ ಹೇಳ್ತಾನ.
ಯಾವ ಸಾಧು?
ಯಾವ ಶಿವಗಿ ಇರ್ಲಿ, ಅತ್ನಿ ಮುರುಗಿ ಅಂದ್ರ ಇರ್ಲಿ, ಯಾರ್ ಬೇಕಾದವ್ರು ಇರ್ಲಿ, ಕರೆ
ಏ ದುನಿಯಾ ಸಾಧುದಾನಂದ್ರು
ತಾಯಿ ಹೊಟ್ಟಿಲೇನ ಹುಟ್ಟ್ಯಾರ, ಯಾರ ಮ್ಯಾಗಿಂದ ಬಿದ್ದಾರನ ಅವ್ರ?
ಇಲ್ಲ. ಸಾಧುನ ಮೈ ಮೇಲೆ ಒಂದು ಕ್ಯಾಮಿ ಅರಿವಿ ಐತಲ್ಲ, ಆ ಕ್ಯಾಮಿ ಅರಿವಿ ಸ್ವರೂಪ ಅದ ಹೆಂಗಿಂದ ಐತಿ ಅದ?
ಐತ್ರಿ. ಏನಿಲ್ಲದ.
ಇವಂದು ಹೆಂಗ?
ಇವ್ರದ್ ಹೆಂಗ್ರಿ?
ಅವ್ರ ಸಾಧುಗಳು ಬೇರೆ, ಇವ್ರ ಸಾಧುಗಳು ಬೇರೆ. ಅವ್ರು ಕಂಬೋಗ್ಯಾವ.
ಇವ್ರ ಹೆಂಗ್ರಿ?
ಇವ್ರ ಮೈ ಮ್ಯಾಗ ಒಂದು 100 ರೂಪಾಯಿ ಕ್ಯಾಮಿ ಅರಿವಿ ಹಾಕೋದು, ಕೊಳ್ಳಾಗ ಒಂದು 10 ರೂಪಾಯಿ ರುದ್ರಾಕ್ಷಿ ಹಾಕೋದು.
ಸಂತಾನ.
ಮಾನಿ TV9ದಾಗ ಬಂದತಿ ಇವ್ರು ತೆಗೆದೊಂದು ಗೊತ್ತೈತಿಲ್ಲ.
ಹೆಂಗ್ರಿ?
ಸಾಲಿ ಮೂಲಿಗೆ ನಿಂದ್ರೋದ, ಕೈಯಾಗ 10 ರೂಪಾಯಿ ಚಾಕ್ಲೇಟ್ ತಗೊಳ್ಳೋದು, ಸಾಲಿ ಮೂಲಿಗೆ ನಿಂದ್ರೋದು, ಕ್ಯಾಮಿ ಅರಿವಿ ಹಾಕೊಂಡು ಸಾಧುರ್ ವೇಷ ತೊಟ್ಟ.
ಏನ್ ಮಾಡ್ತಿದ್ರು? ಹೌದೌದ್ರಿ.
ಆ ಚಾಕ್ಲೇಟ್ ಮಕ್ಕಳಿಗೆ ತೋರ್ಸೋದು.
ಏನ್ ಮಾಡ್ತಿದ್ರು?
ಸಾಲಿ ಮಕ್ಕಳ ಓದಕಿಸಿಂದ ಜೀವಂತ ಹರಿದ ಕಿಡ್ನಿ ಪಾರ್ಸಲ್ ಮಾಡ್ತಿರೋ ಹೊರದೇಶಕ್ಕ ಇದ ಸಾಧುಗಳು.
ಈಗ ಕಂಬಗಿ ಸಾಧುಗಳು.
ಇದ ಮಾನಿ TV9 ಬಂದು 3 ಮಂದಿ ಹಿಡಿದು ವಾದಾರಿ ನಮ್ಮಲ್ಲಿ. ಇದ ಬಿಜಾಪುರದಾಗ ಶಿಕಾರಿ ಖಾನೆ ಒಳಗೆ ಸಿಕ್ಕಿದ್ರಿ ಅವ್ರ.
ಹೌದೌದ್ರಿ. ಹಾ ಹಾ
ಕ್ಯಾಮಿ ಅರಿವಿ ಹಾಕಿ ಅಲ್ಲದ ಕೆಲಸ ಮಾಡ್ಲಕ್ ಹೋಗ್ಬೇಡ.
ಹಾ ಹಾ, ಇವ್ರದಾಗ ಹೆಂಗ್ರಿ?
ಇವ್ರದಾಗ ಬೇರೆ ರೀ. ಇವ್ರ ಹಗಲ್ಕೋ ಸಾಧು ರಾತ್ಕೋ.
ಸೋದು.
ಗಂಡಿಗೆ ಬೆಳಸು ಪುಂಡಾರ ಬಾಂಡೆ. ಏ ಗಂಡಸರ್ ಹುಟ್ಟಿಲ್ಲ ಗಂಡೇಲಿ, ನಿನ್ನ ಸೊಂಡೆ ಹೊಡೆದಾರ ಹ್ಯಾಂಡೇಲಿ. ಏ ಗಂಡಸರ್ ಹೊಟ್ಟಿಲೆ ಗಂಡ ಹುಟ್ಟ್ಯಾರಂತ ಹೇಳ ಬ್ಯಾಡ ಬಾಯಿ. ಏ ಗಂಡ ಹೆಚ್ಚಂತ ಬಂಡ ಹುಟ್ಟಿದೇನೋ ಗಾಳಿಲೆ.
ಮಾಡವರೆಲ್ಲ
ಭೂಮಿಗಪ್ಪ ಬಸವಣ್ಣ ಕೊಟ್ಟನಂತ
ಏನತಾನ?
ಏ ಹೇಳತೀರಿ ಶಾಸ್ತರ, ನಿಮ್ಮ ಕೂಡ ಎಂತ ದೋಸ್ತರ. ಏ ದ್ವಾಪರದಾಗ ನಿನ್ನ ಬಸವಣ್ಣ ಹುಟ್ಟ್ಯ ಕೇಳಿಲ್ಲೇನೋ ಬೇಸಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ ಬೇಸಾರ.
ಬಸವನ ಹುಟ್ಟಾದ ಕೇಳಿಲೇನೋ
ಅದಕ್ಕೆ ಮೊದಲ ಭೂಮಿ ಇದ್ದೇದಿಲ್ಲೇನು? ಏ ಹಂಗಾತ ಆಕಾರ ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಬಸವಣ್ಣಿಂದ ಸುಳ್ಳ ಭೂಮಿ ಆಗೈತಿ ಅಂತ ಹೇಳ ಬ್ಯಾಡ ಮಜ. ನನಗೊಂದು ಮಾತು ಕೇಳೇನ್ರಿ.
ಏನಂತ ಕೇಳ್ತಾನ್ರಿ?
ಏ ನನ್ನ ಬಸವಣ್ಣ ಹೆಪ್ಪ ಕೊಟ್ಟಾನ ಈ ಭೂಮಿಗೆ, ಅವಾಗೆಲ್ಲ ತಯಾರಾತು.
ಹೌದೌದು ಹೇಳ್ತಾನು.
ಕ್ರತ ತ್ರೇತ ದ್ವಾಪರದಾಗ ಹುಟ್ಟ್ಯಾನ ನಿನ್ನ ಬಸವಣ್ಣ.
ಹುಟ್ಟ್ಯಾನು.
ಅದಕ್ಕೆ ಮೊದಲ ಭೂಮಿ ಇದ್ದಿದ್ದಿಲ್ಲೇನ?
ಏ ಇತ್ತಲ್ಲ.
ನಿನಗ ಯಾವ ಹೇಳ್ಯಾನ ಬಸವಣ್ಣ ಹೆಪ್ಪು ಕೊಟ್ಟಾನ ಅಂತ ಹೇಳಿ.
ಹಾ ಬೇಕಲ್ಲ. ಹಾ ಹಾ
ಬಸವಣ್ಣ ಅಪ್ಪನ ಸುದ್ದಿ ದಗದ ಬೇರೆ ಐತದ.
ಅದು ಬೇರೆ ಐತ್ರಲ್ಲ.
ತಳದಾಗ 7 ಕೋಡಿನ ಬಸವಣ್ಣ, ಆಮೇಲೆ 3 ಕೋಡಿನ ಬಸವಣ್ಣ, ಈಗ ಬಂದಾನ 2 ಕೋಡಿನ ಬಸವಣ್ಣ.
ಹೌದೌದ್ರಿ.
3 ಕೋಡಿನ ಬಸವಣ್ಣ ಇದ್ದಾಗ ಇದ್ರ ಕಾರುಣ್ಯಾಗ ಒಂದೊಂದು ಚಾರ್ಜ್ ಬರ್ಬೇಕಾದ್ರೆ ನನ್ನ ಪಾರ್ವತಿ ಕೊಟ್ಟಾಳ ಇದಕ್ಕೆ ಚಾರ್ಜ್.
ಏನಾತ್ರಿ? ಹಾ
ಪಾರ್ವತಿಗೆ ದೇವಲೋಕದಾಗ ಒಂದ್ ದಗದ ನಡೆದಿತ್ತು.
ಏನ ನಡೆದಿತ್ರಿ?
ಧರ್ಮಸಭಾ ಕೂಡಿತ್ತು ಮಾಸ್ತರ.
ಏನಾತ ಅವಾಗ?
ಧರ್ಮಸಭಾ ಕೂಡಿದಾಗ ಪಾರ್ವತಿ ಅಡಿಗೆ ಮಾಡುವಂತ ಟೈಮ್ದಾಗ ಆಕಿ ಕೈಯಾನ ಉಂಗುರ ಜರ ಹುಗ್ಗ್ಯಾಗ ಬಿದ್ದಿತ್ತು.
ಹಾ ಏನಾತ್ರಿ? ಅವಾಗ ಏನಾತ್ರಿ?
ಬಸವಣ್ಣ ಬಂದ, ಬಸವಣ್ಣ ಬರ್ತಿದ್ದ.
ಹಾ ಹಾ ಏನಾತ್ರಿ?
ಪಾರ್ವತಿ ಕೇಳ್ತಾನೆ, ಯಾಕ ತಾಯಿ ಮುಖ ಸಣ್ಣ ಮಾಡ್ಕೊಂಡು ಕೂತಿದೀವ, ಏನಾಗ್ಯದ ನಿನಗ?
ಅವಾಗ ಏನ್ ಹೇಳ್ತಾರ್ರಿ?
ಅಲ್ಲೋ ಬಸವ, ನನ್ನ ಉಂಗುರ ಜರದ ಬಿದ್ದದ ಹುಗ್ಗ್ಯಾಗ. ಅವಾಗ ಬಸವಣ್ಣ ಹೇಳ್ದ,
ಹೌದೌದು ಏನತ್ತ?
ಏನ ಉಂಗುರ ಜರದ ಬಿದ್ದೈತಿ ಅಂತ ಹೇಳ್ತೀವ, ನಾ ತೆಗೆದು ಕೊಡ್ತದ ಅಂದಿವ.
ಅವಾಗ ಏನ್ ಮಾಡ್ತಾರ?
3 ಕೋಡಿನ ಬಸವಣ್ಣ ಇದ್ದವಾಗ, 3 ಕೋಡಿದ್ದು ಬಸವಣ್ಣಗ ತಗದ ಕೊಡ್ತಾನಂದ ಮಾಸ್ತರ.
ಹೌದೌದ್ರಿ. ಇದ್ರಲ್ಲ. ಏನಾತ ಅವಾಗ?
ತನ್ನ ಕೋಡ್ ಹಾಕಿ ಹುಗ್ಗ್ಯಾಗ ತಿರುಲಕ್ ಹತ್ತ.
ಹೌದೌದ್ರಿ. ಅವಾಗ
ಹುಗ್ಗ್ಯಾಗ ತಿರುವಿ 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 ತಗದ ಉಂಗರ ಬತ್ತ ಕರೆ ಇವನ ಕೋಡ್ ಮುರಿದಾಗ ಹುಗ್ಗ್ಯಾಗ ಬಿತ್ತು.
ಏನಾತ್ರಿ? ಹೌದೌದು. ಅವಾಗ
ನಡಬಾರ್ಕಿದೊಂದು ಕೋಡ್ ಮುರಿದ ಬಿತ್ತಿವ್ರ ಬಸವಣ್ಣಂದ.
ಹೌದೌದ್ರಿ.
ಅವಾಗ ಉಂಗುರ ತೆಗೆದು ಕೊಟ್ಟ ಪಾರ್ವತಿಗೆ ಕೇಳ್ತಾನ ಬಸವಣ್ಣ, ಅಲ್ವಾ ಮತ್ತ ಉಂಗುರ ತೆಗೆದು ಕೊಡಂದಿ ತೆಗೆದು ಕೊಟ್ನಿ, ನನಗೂ ಒಂದ್ ಜರ ಏನ್ರಿ ಚಾರ್ಜಕ್ ಬರಂಗ ನಿಂತ ಒಂದ್ ಜರ ಚಾರ್ಜ್ ಇಡ್ಲ ನನ್ನ ಮ್ಯಾಗ ಅಂದಿವ.
ಏನಾತ? ಹೌದೌದ್ರಿ. ಅವಾಗ
ಅವಾಗ ಹೇಳ್ತಾನ ನನ್ನ ಪಾರ್ವತಿ, ಏ ಬಸವಣ್ಣ ಉಂಗುರ ತೆಗೆದು ಕೊಟ್ಟಿ ಅಂದ್ರ ಉಪಕಾರ ಇಟ್ಕೊಳಂಗಿಲ್ಲ, ತೀರ್ಸ್ಬಿಡ್ತೀನಿ ಇದನ್ನ ಅಂದಳಕಿ.
ಏನತ? ಹೌದೌದು. ಅವಾಗ
ನಂದೊಂದು ನಿನಗ ಚಾರ್ಜಕ್ ಬರ್ಬೇಕ.
ಏನ್ ಮಾಡ್ತಾರ?
ಸದಾ ಕಾರುಣಿಯ ಎತ್ತ ಮೆರವಣಿಗೆ ಮಾಡ್ತಾರ.
ಮೆರವಣಿಗೆ ಮಾಡ್ತಾರು.
ಕಾರುಣಿಯೊಳಗ ಎತ್ತ ಮೆರವಣಿಗೆ ಮಾಡ್ಲಕತ್ರ ಅಂದ್ರ ಇದೇನು ಉಂಗುರ ತೆಗೆದು ಕೊಟ್ಟಿಯಲ್ಲ, ಇದ ಉಂಗುರ ನಿನ್ನ ಕೋಡಿಗೆ ಕೋಡಬಲಿಯಾಗಿ ಮೆರಿತೈತಿ, ಹೋಗಿ ಹೋಗ ಅದನ್ನ ಜಗದಾಗ ಅಂದ್ಬಿಟ್ಲು.
ಹಾ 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 ಏನ್ ಮಾಡ್ತಾರ್ರಿ?
ಸದಾ ಕಾರುಣ್ಯ ಎತ್ತಿ ಕೋಡಬಲಿಯಾಗಿ ಉಳ್ದೈತಿ ನಂದ ಉಂಗುರ ಅದ. ಒಳಗ ಇಂಥವ್ ಶಾಸ್ತ್ರ ಪುರಾಣ ಅದಾವ.
ಅದಾವ್ರಲ್ಲ.
ಮಾ ಅದಕ್ಕ ಮಾಸ್ತರ್ ಈಗ ಸದ್ದ ಭೂಮಿ ತಲೆ ಮ್ಯಾಗ ಎಡ್ಡ ಕೋಡಿಂದ ಉಳ್ದೈತಿ, ನಡಬಾರ್ಕಿನ ಕೋಡ್ ಹೋಗಿ ತೆಗ್ಗ ಬಿದ್ದೈತಿ ನೋಡ್ರಿ ಎತ್ತಿಗೆ.
ಮತ್ತೇನ್ ಹೇಳ್ತಾನ? ಹಾ ಹಾ
ಎತ್ತ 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 ವಾಂಡ್ ಐತಿ ಅಂದ್ರು ಆ ನಡಬಾರ್ಕಿ ಏನ ತೆಗ್ಗ ಬಿದ್ದಿರ್ತೈತಿ ಅಲ್ಲಿ ಒಂದ್ ಜರ ತುರಿಸಿ ನೋಡ್ರಿ ನೀವು, ವಾಂಡ್ ಐತಿ ಅಂದ್ರೆ ಗಪ್ಪ ನಿಂದಿರ್ತೈತಿ ಅದು.
ಏನ್ ಮಾಡ್ತದ? ಗಪ್ಪ ನಿಂದಿರ್ತದ.
ಯಾಕಂದ್ರ ಕೋಡ್ ಮುರಿದೈತಿ, ಯಾರಿಗೆ ಅಲ್ಲಿ ತುರಿಸ್ರ ಅದಕ್ಕೆ ಸುಖ ಆಗ್ತದ, ಸುಮ್ಮ ನಿಂದ್ರಲಕ್ಕ ಬೇಕಾದ.
ಹೌದೌದು. ಹೌದ್ ಹೌದ್ರಿ.
ಇದು ಒಳಗೆ ಈ ಎತ್ತಿಗೆ ಮುಗ್ದಾನ ಹಾಕುದು ಎಟ್ಟೋತ
ಇದನ್ನ ಹೆಂಗ ತೋರ್ಸಬೇಕಂತೀರಿ?
ಇದನ್ನ ತುರ್ಸುದು ಬ್ಯಾರೆ ರೀ.
ಇದು ಹೆಂಗ ತೋರ್ಸಬೇಕಂತೀರಿ? ಚಿಕ್ಕಬೇಕಂತೀರಿ ಇದನ್ನ?
ಕಾಮಾನ ಒಂದವ್ರು ತಗೊಂಡ ತಿಕ್ಕುದ್ರಿ ಇದನ್ನ ಅಂದ್ರ ಸುದ್ದಿಗೆ ಬರ್ತದ್ರಿ ಇದು.
ಹಾ
ಮತ್ತೊಂದು ಮಾತು ಹೇಳನ್ರಿ, ಇವಂಗ ನನಗ ವಯಸ್ಸೊಳಗ ಫರಕ್ ಅದಾನತ್ರಿ, ಇವ್ ದೊಡ್ಡವದಾನತ್ತ.
ಏನತ್ತ? ಪುರಾಣದಾಗ ಹೇಳ್ತಾನ.
ಇವಂಗ 21 ವರ್ಷ ಇರ್ತಾವತ್ರಿ ಲಗ್ನ ಮಾಡ್ಕೋಬೇಕಾದ್ರ, ನನಗ 18.
ಹಾ ಹೌದೌದು. ಹಾ ಹೇಳ್ತಾನ.
ನನಕಿ ನೀ 3 ದಿವಸ 3 ವರ್ಷ ಸಣ್ಣಕ್ಕಿದಿ, ನೀ ಹೆಂಗ ನನಗ ದೊಡ್ಡಕ್ಕಿ?
ಹಾ ಹೇಳತಾನು.
ಅದರ ಆಟಿನ ನಿನಗ ತಿಳಿದಿಲ್ಲ, ನಾನು ಯಾಕೆ 3 ವರ್ಷ ಸಣ್ಣಕ್ಕಿನ ಮಾಡ್ಯಾರ ಅನ್ನೋದು.
ಯಾಕ್ರಿ?
ಮಾಸ್ತರ ನೋಡಿ, 8 ಪಟ್ಟು ಹೆಣ್ಣಿಗೆ ಕಾಮ ಇದ್ದಾಗ 8 ಪಟ್ಟು ಅಟ್ಟ ಗಂಡಿಗಿರ್ತೈತಿ.
ಹಾ ಹೆಂಗ್ರಿ? ಹಾ ಇವಾಗಿರ್ತದ.
ಕಾಮ ಕಾಮ ಅನ್ನುವಂಥದ 8 ಪಟ್ಟು ಹೆಣ್ಣಿಗೆ ಹೆಚ್ಚಿರ್ತೈತಿ, 1 ಪಟ್ಟು ಗಂಡಿಗಿರ್ತೈತಿ.
ಹಾ ಹಾ ಐತ್ರಿ? ಗಂಡಿಗಿರ್ತದ.
ಅನಾಂಟ್ಲೇನ ನಾನು ಸಣ್ಣಕ್ಕಿನಿಟ್ಟು ನೀನೊಂದು 3 ವರ್ಷ ದೊಡ್ಡವನಿಟ್ಟಾರ.
ಹೌದೌದು.
ಮತ್ ಸರ್ ಕರ್ತ ನಿನಗೂ 21 ಇದ್ದಾಗ ನನಗೂ 21 ಇಟ್ಟಿದ್ರನ ನೀವು ಮೊಳಕಾಲ ಹಚ್ಚಿ ನಡಿದಾಗ್ತಿತ್ತು, ನೆಟ್ಟಗೆ ನಡೀತಿದ್ದಿ ನೀವು.
ಇವಂದೇನಾಗ್ತಿದ ಗತಿ?
ಇಲ್ರಿ, ಖರೆ ಖರೆ ಮಾತತಿಲ್ಲ ಹೇಳ್ರಿ. ಯಾಕಂದ್ರ ಹೆಣ್ಣ 3 ವರ್ಷ ಸಣ್ಣದೈತಿ, 3 ವರ್ಷ ಸಣ್ಣದೈತಿ ಅಂದ್ರೂ ಆಕಿ ಕೈಯಾಗ ತಡಿದಾಗ ನಿನಗೆ ನೇಗಿಲ್ಲ, ಇಟಕ ಓಡ್ಯಾಡತ್ತೀವಿ.
ಹಾ ಹಾ ಸಣ್ಣದೈತಿ. ಇಟಕ ಓಡ್ಯಲ್ಲ ತಾನ.
ಮತ್ ಸರ್ ಕರ್ತ ನಿನಗತ್ಲೆ ಆಕಿನ 3 ವರ್ಷ ಬರೋಬ್ಬರಿ ಒಂದ ಲೆವೆಲ್ದಾಗ ಇಟ್ಟಿದ್ರನ
ಅವಾಗ ಏನಾಗ್ತಿತ್ತು ಇವಾಗ?
ಹನುಮ ದೇವ್ರ ಗುಡಿಗೆ ಹೋಗ್ತಿತ್ತು ಹಾಸಿಕಿನಕ ಉಧೋರ್ ಕೊಟ್ಟ ಕಡೆ.
ಆ ಕಡೆ ಇಲ್ಲ.
ಇಲ್ಲಿ ನನ್ನ ಮಗಲಾಗಿಲ್ಲ ಇಟ್ರ ಸಂಬಂಧ ನನಗ ನಿನಗ 3 ವರ್ಷ ಫರಕಿಟ್ಟಾರ.
ಹೌದ್ ಹೌದ್ರಿ.
ನಾನ್ ನೋಡು, ನನಗಿಂತ 8 ಪಾಲದಾಗ ಒಂದ್ ನೋಡು, 8 ಪಾಲದಾಗ ಒಂಟ ಪಾಲದವ ನನಗೆ ಹೆಂಗ ನೀ ಹೆಚ್ಚಾಗ್ತಿ?
ಹೆಂಗ? ಹಂಗ ಹೆಚ್ಚಾಗತಿ?
ಬಿರಿ ಐತಿ ಸುರೇಶ್ ಮಾಸ್ತರ. ನಾ ಸರ್ ಖರ್ಚು ಮನಸ್ಸು ಮಾಡ್ರನ ನೋಡು, ಮೊಳಕಾಲ ಊರ್ಲಕ್ ಹತ್ತಿಯಲ್ಲ.
ಏನ್ ಮಾಡ್ತೀರಿ ಇವನ? ಊರ್ಲತ್ತಾನ್ರಿ.
ನಂದ ಮೊಳಕಾಲ ಊರು ದಗದಲ್ಲ.
ನಿಮ್ಮದು ಹೆಂಗ?
ನಾ ಮನಸ್ಸು ಮಾಡ್ರ ಮೊಳಕಾಲ ಊರ್ಸೋಕೆ.
ಹೌದೌದು.
ಮೊಳಕಾಲ ಉರ್ಸೋದಾಗದ ನನ್ನ ನಾಯಕ ಮೊಳಕಾಲ ಊರ್ಬೇಕು. ನೀನು ಮುಂದೆ ಬಂದ ಬಾ ಇಟ್ರ ಮೇಲೆ ಎಚ್ಚರಿಕೆಲೆ ಹಾಡ್ಕೆ ಮಾಡ ನನ್ನ ಸಂಗಟ. ಬಾಳ ಶಾನೆ ಅದಾನ್ರಿ.
ಅದ ನಾನು.
ಒಟ್ಟ ಭೂಮಿ ಇವನಿಂದ ತಯಾರಾಗೈತೆ, ಇವನ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದ್ರೆ ತಕ್ಷಣ ಆಗ್ರಿ. ಯಾಕಂದ್ರೆ ನಾವು ಮಾಡ್ತಕ್ಕಂಥ ಒಳ್ಳೊಳ್ಳೆ ವಿಡಿಯೋಗಳನ್ನ ನೀವು ಕೂಡ ನೋಡುವಂತಾಗಲಿ ಅನ್ನುವ ನಮ್ಮ ಅಪೇಕ್ಷೆ ಸ್ನೇಹಿತರೆ. ಧನ್ಯವಾದಗಳು.